Hi all, welcome to L R S View channel. ಇವತ್ತು ನಾನು ಒಂದು ಜಾರ್ ಸೆಟ್ನ ತರಿಸಿದ್ದೀನಿ. ತುಂಬ ಜನ ಇಷ್ಟಪಡ್ತೀರ ಇದನ್ನು, ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಪರ್ಚೇಸ್ ಮಾಡಬೇಕು ಅಂತ ಇಷ್ಟಪಡುವಂಥ ಪ್ರಾಡಕ್ಟ್ ಇದಾಗಿರುತ್ತೆ. ಇದನ್ನು ನಾನು ಆನ್ಲೈನಲ್ಲಿ ತರಿಸಿದ್ದೀನಿ. ಹೇಗಿದೆ ಕ್ವಾಲಿಟಿ ಹಾಗೆ ಪ್ಯಾಕೇಜಿಂಗ್ ಅಂತೂ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ಪ್ಯಾಕೇಜಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಇದನ್ನು amezon ಲ್ಲಿ ತರಿಸ್ದೆ, ಆ್ಯಕ್ಚುಲಿ meeshoದಲ್ಲೂ ಕೂಡ ಸರ್ಚ್ ಮಾಡಿದೆ, ಬಟ್ ಈ ಸೈಜ್ ನನಗೆ ಅಲ್ಲಿ ಸಿಗಲಿಲ್ಲ. ಅದಕ್ಕೆ ನಾನು amezon ಲ್ಲಿ ಇದನ್ನು ಪರ್ಚೇಸ್ ಮಾಡಿಕೊಂಡೆ. ನೋಡಿ, ಪ್ಯಾಕೇಜಿಂಗ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ಸ್ವಲ್ಪನೂ ಕೂಡ ಡ್ಯಾಮೇಜ್ ಆಗದೆ ಬರಬೇಕಲ್ವ, ಅದಕ್ಕೋಸ್ಕರ ಈ ರೀತಿಯಲ್ಲಿ ಪ್ಯಾಕೇಜಿಂಗ್ ಮಾಡಿದ್ದಾರೆ. ಆ್ಯಕ್ಚುಲಿ ಪಿಂಗಾಣಿ ಪ್ರಾಡಕ್ಟ್ಗಳು ಆದಷ್ಟು ಈ ರೀತಿ ಪ್ಯಾಕೇಜಿಂಗಲ್ಲಿ ಬಂದರೆ ತುಂಬಾ ಒಳ್ಳೆಯದು. ನಾವು ಆನ್ಲೈನ್ ಪರ್ಚೇಸ್ ಮಾಡುವಾಗ ನಮಗೆ ಇದೊಂದು ಸ್ವಲ್ಪ ಟೆನ್ಷನ್ ಇರುತ್ತೆ, ಹೇಗೆ ಬರುತ್ತೆ, ಬ್ರೇಕ್ ಏನಾದರೂ ಆಗಿದೆಯೇನೋ ಅಂತ ಸ್ವಲ್ಪ ಅನಿಸುತ್ತಲ್ವ. ಮತ್ತು ಈ ರೀತಿಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸ್ವಲ್ಪನೂ ಕೂಡ ಎಲ್ಲೂ ಕೂಡ ಕ್ರ್ಯಾಕ್ ಕೂಡ ಆಗಿಲ್ಲ, ಬ್ರೇಕ್ ಆಗಿಲ್ಲ, ತುಂಬ ಚೆನ್ನಾಗಿದೆ. ಇದು ನಾನು ತೊಗೊಂಡಿರೋದು thousand two fifty M L, ಸಾವಿರದ ಇನ್ನೂರೈವತ್ತು ಎಮ್ ಎಲ್ ಇದೆ ಈ ಜಾರು. ನನಗೆ ಒಂದು ಕೆ ಜಿಗಿಂತ ಎಬೋ ಹಿಡಿಯುವಂತಹ ಜಾರೇ ಬೇಕಾಗಿತ್ತು. ಸೊ ಸಾಲ್ಟ್ಗೋಸ್ಕರ ಉಪ್ಪನ್ನು ಇದರಲ್ಲಿ ಹಾಕಿಡೋದ್ರಿಂದ ನಿಮಗೆ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ ಹೇಳ್ತಾರೆ. ನೆಗೆಟಿವಿಟಿನ ಆದಷ್ಟು ಕಂಟ್ರೋಲ್ ಮಾಡೋದಕ್ಕೆ ಪ್ಲ್ಯಾಸ್ಟಿಕ್ ಒಂದು ಬಾಕ್ಸ್ಗಳನ್ನು ಯೂಸ್ ಮಾಡೋ ಬದಲು ನೀವು ಈ ರೀತಿ ಪಿಂಗಾಣಿ ಅಥವಾ ಜಾರ್ಗಳಲ್ಲಿ ನೀವು ಸ್ಟೋರ್ ಮಾಡಿಟ್ಟರೆ ಖಂಡಿತವಾಗ್ಲೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಡೀಪಾಗಿದೆ. ಆ್ಯಕ್ಚುಲಿ ಒಂದು ಕೆ ಜಿ ಸಾಲ್ಟ್ಗಿಂತ ಹೆಚ್ಚು ಇಲ್ಲಿ ಸ್ವಲ್ಪ ಹಿಡಿಯುತ್ತೆ ಇದು. ನಾನು ಇದನ್ನು ಎರಡು ರೀತಿ ಸಾಲ್ಟನ್ನು ಕೂಡ ಇದರಲ್ಲಿ ಹಾಕಿಡೋದಕ್ಕೋಸ್ಕರ ತರಿಸಿದ್ದೀನಿ. ತುಂಬಾ ಇಷ್ಟ ಆಯಿತು. ನಿಮಗೆ ಈ ಡಿಸೈನು ತುಂಬ ಇಷ್ಟ ಆಗಿದರೆ ಖಂಡಿತವಾಗ್ಲೂ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ನ ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ನೀವು ಕೂಡ ಹೋಗಿ ಪರ್ಚೇಸ್ ಮಾಡಿ. ಮತ್ತು ಇದರಲ್ಲಿ ನೀವು ಉಪ್ಪಿನಕಾಯಿನೂ ಕೂಡ ಸ್ಟೋರ್ ಮಾಡಿಡ್ಬೋದು, ಹುಣಸೆ ಹಣ್ಣು ಕೂಡ ಹಾಕಿಡ್ಬೋದು. ನಿಮಗೆ ಯಾವ ರೀತಿನಾದರೂ ಕೂಡ ಇದನ್ನು ನೀವು ಯೂಸ್ ಮಾಡ್ಕೊಬೋದು. ಇದರ ಸೈಜ್ನ ನೀವು ಖಂಡಿತವಾಗ್ಲೂ ಚೆಕ್ ಮಾಡಿ ತೊಗೊಳ್ಳಿ. ಕೆಲವೊಂದು ತೌಸಂಡ್ ಎಮ್ ಎಲ್ ಇದೆ, thousand two fifty M L ಇದೆ, ಅಥವಾ ಟೂ ಫಿಫ್ಟಿ ಇದೆ. ಎಲ್ಲ ವೆರೈಟಿ ನಿಮಗೆ ಜಾರ್ಗಳು ಕೂಡ ಸಿಗುತ್ತೆ, ನಿಮಗೆ ಪರ್ಚೇಸ್ ಮಾಡಿ. ಮತ್ತು ಇನ್ನೊಂದು ಪ್ರಾಡಕ್ಟ್ನ ನಾನಿಲ್ಲಿ ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೇ ಕೂಡ ನಾನು ಪರ್ಚೇಸ್ ಮಾಡಿದೆ. ಕರ್ಟನ್ ಬ್ರ್ಯಾಕೆಟ್ನ ಕೂಡ ನಾನಿಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಇದು ತುಂಬ ಚೆನ್ನಾಗಿರೋ ಕ್ವಾಲಿಟಿ ಬಂದಿದೆ. ನಮ್ಮ ಮನೇಲಿರೋದು ಆಲ್ರೆಡಿ ಅದು ಬ್ರೇಕ್ ಆಗಿತ್ತು, ಮುರಿದೋಗಿತ್ತು, ಅದಕ್ಕೋಸ್ಕರ ನಾನು ಇದನ್ನು ಪರ್ಚೇಸ್ ಮಾಡಿಕೊಂಡೆ. ನೋಡಿ ಚೆನ್ನಾಗಿ ಬಂದಿದೆ, ಬಟ್ ಇದು ಸ್ವಲ್ಪ ಕ್ರಾಸ್ ಆಗಿದೆ. ಬಟ್ ಅದನ್ನು ಮತ್ತೆ ತೆಗೆದು ನಾವು ಹಾಕಿದ್ರೆ ನೀಟಾಗಿ ಕೂರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇದು ನೈನ್ ಪಾಯಿಂಟ್ ಫೈವ್ ಲೆಂತ್ ಇರುತ್ತೆ ನಿಮಗೆ.
ಐರನ್ದಾಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮೀಡಿಯಮ್ ಕ್ವಾ ಸೈಜ್ ಇರೋದ್ರಿಂದ ಇದು ನೀವು ನಿಮಗೆ ಬೇಕಾದ ರೀತಿ ಸೈಜನ್ನು ಕೂಡ ಚೆಕ್ ಮಾಡ್ಕೊಂಡು ಆಮೇಲೆ ತರಿಸ್ಕೊಳ್ಳಿ. ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಇದರಲ್ಲೂ ತುಂಬ ಕಲರ್ಸ್ ಇದೆ. ನಿಮಗೆ ಯಾವ ಪೇರು ಬೇಕು ಅದನ್ನು ನೀವು ತರಿಸ್ಕೊಳ್ಳಿ. ಇದನ್ನು ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ನೀವು ಪರ್ಚೇಸ್ ಮಾಡಿ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ, ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಔಟ್ಸೈಡ್ ತೊಗೋಬೇಕಂತಂದರೆ ಇದು ತುಂಬಾ ಜಾಸ್ತಿ ಆಗುತ್ತೆ ಪ್ರೈಸು. ಆನ್ಲೈನಲ್ಲಿ ತುಂಬ ಕಡಿಮೆಗೆ ನಮಗೆ ಸಿಗುತ್ತೆ. ಖಂಡಿತವಾಗ್ಲೂ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿ unboxing ವಿಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you all.